ನಮಸ್ಕಾರ ಗುರು. ಬಿಗ್ ಬಾಸ್ ತನಿಷಾ ಅವರಿಗೆ ಮನೆಯವರ ಸದಸ್ಯರ ಪೈಕಿ ಈ ಟಾಸ್ಕ್ ಆಡಲು ಯಾರು ಅನರ್ಹರು ಎಂದು ಸೂಚಿಸಿ ಎಂದು ಹೇಳುತ್ತಾರೆ. ತನಿಷಾ ಅವರು ತುಕಾಲಿ ಸಂತೋಷ್ ಹಾಗೂ ಕಾರ್ತಿಕ್ ಹೆಸರು ಹೇಳುತ್ತಾರೆ. ಕಾರ್ತಿಕ್ ಅವರಲ್ಲಿ ಸ್ವಲ್ಪ ಆತುರ ಜಾಸ್ತಿ, ನಾನೇ ಮಾಡ್ತೀನಿ ಅಥವಾ ನಾನೇ ಮಾಡಿದ್ದು ಅನ್ನೋ ಫೀಲಿಂಗ್ ಅವರಿಗೆ ಇರುತ್ತೆ. ಕೆಲವೊಂದು ಸರಿ ಅದು ಉಲ್ಟಾ ಹೊಡೆದಿರೋದು ಇದೆ ಎಂದು ಹೇಳುತ್ತಾರೆ. ಕಾರ್ತಿಕ್ ಬಗ್ಗೆ ತನಿಷಾ ಹೇಳಿದ್ದಕ್ಕೆ ನಮ್ರತಾ ಅವರು ತಾಳ್ಮೆ ಅಂತ ಬಂದಾಗ ನೀವು ಕಾರ್ತಿಕ್ನ ಹೊರಗಿಡ್ತೀರಾ, ಆದರೆ ನಿಮಗೆ ತಾಳ್ಮೆ ಇದೆ ಅಂತ ನನಗೆ ಅನಿಸ್ಲಿಲ್ಲ ಎಂದು ತಿರುಗಿ ಬೀಳುತ್ತಾರೆ. ಇನ್ನು ಕಾರ್ತಿಕ್ ಅವರು ನನ್ನನ್ನು ನಾನು ಸ್ಟ್ರಾಂಗ್ ಅಂತ ಹೇಳಿಕೊಳ್ಳುವುದು ತಪ್ಪು ಅಂತ ನನಗೆ ಅನಿಸ್ತಾ ಇಲ್ಲ. ನೀವು ರೀಸನ್ ಕೊಡಬೇಕಾದ್ರೆ ವ್ಯಾಲಿಡ್ ರೀಸನ್ ಕೊಡಿ ಎಂದು ತನಿಷಾ ಅವರಿಗೆ ಹೇಳುತ್ತಾರೆ. ನೀವು ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.